ಮದುವೆ ಯ ಮೊದಲ ವರ್ಷದ ಆ, ಹಬ್ಬದ ಆಚರಣೆಯನ್ನು ಆಚರಿಸುತ್ತಿರುವ ಸಿರಿ ಮತ್ತು ದೀಪಿಕಾ ದಾಸ್ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಮದುವೆ ಯ ಮೊದಲ ವರ್ಷದ ಆ, ಹಬ್ಬವನ್ನು ಕೂಡ ಆಚರಿಸುತ್ತಿರುವ ನಟಿಮಣಿಯರು ಇವರು ದೀಪಿಕಾ ದಾಸ್. ಈ ವರ್ಷ ತಾನೇ ಮದುವೆ ಆಗಿದ್ದರು. ಹೌದು, ಅವ್ರ ಮದುವೆಯಾಗಿ ಏಳು ತಿಂಗಳು ಕಳೆದಿದೆ. ಇನ್ನು ಸಿರಿಯವರು ಮದುವೆಯಾಗಿ ಈಗ ತಾನೇ ಮೂರು ತಿಂಗಳು ಕೂಡ ಕಳೆದಿದೆ. ಇಬ್ಬರ ಮನೆಯಲ್ಲೂ ಕೂಡ ತುಂಬಾ ಅದ್ಧೂರಿಯಾಗಿ ಆ, ವರಮಹಾಲಕ್ಷ್ಮಿ ಹಬ್ಬವನ್ನು ಕೂಡ ಮಾಡಿದ್ದಾರೆ. ಇಬ್ಬರು ಕೂಡ ಕಳಸವನ್ನು ಕೂರಿಸಿ, ವರಮಹಾಲಕ್ಷ್ಮಿಯ ಹಬ್ಬಕ್ಕೆ ಸೀರೆಯನ್ನು ಉಡಿಸಿ, ನಂತರ ತಾಯಿಯ ಮುಖವನ್ನು ಕೂಡ ಬೆಳ್ಳಿ ಮುಖಗಳನ್ನು ಇಟ್ಟು ಸಾಕಷ್ಟು ಜೋರಾಗಿ ಹಬ್ಬವನ್ನು ಕೂಡ ಆಚರಿಸಿದ್ದಾರೆ ಇಬ್ಬರು ನಟಿಮಣಿಯರೆಂದು ಕೂಡ ಹೇಳ್ಬೋದು. ಹಾಗೆ ಇವರಿಬ್ಬರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ, ನಮ್ಮ ಮದುವೆಯ ಮೊದಲ ವರ್ಷದ ಹಬ್ಬ ಇದು, ತುಂಬಾ ಸಂತೋಷ ಆಗ್ತದೆ, ಇದೊಂದು ರೀತಿ ನಮಗೆ ಹೊಸ ಅನುಭವ ಅಂತಲೂ ಕೂಡ ಇಬ್ಬರು ನಟಿಮಣಿಯರು ಕೂಡ ಬರೆದುಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ ಸಿರಿಯವರು ಯಾವ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯಿಸುತ್ತಿಲ್ಲ. ದೀಪಿಕಾ ದಾಸ್ ಅವರು ಒಂದು ಸಿನಿಮಾದಲ್ಲಿ ಅಭಿನಯಿಸಲು ತಯಾರಾಗಿದ್ದಾರೆ. ಹಾಗೆ ತಯಾರು ನಡೆಸ್ತಾ ಶೂಟಿಂಗಲ್ಲಿ ಕೂಡ ಇದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಹಾಗೆ ಈ ನಟಿ ಬಗ್ಗೆ ನಿಮಗೆ ಅನಿಸೋದು ಇಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಂದ ಭೇಟಿಯಾಗೋಣ. ಧನ್ಯವಾದ.